ಮಹಾಕುಂಭಮೇಳದಲ್ಲಿ ಕಣ್ಣಿನ ಮೂಲಕ ಫೇಮಸ್ ಆಗಿದ್ದ ವೈರಲ್ ಹುಡುಗಿ ಹೊಟ್ಟೆಪಾಡಿಗಾಗಿ ಸರಗಳನ್ನು ಮಾರಲು ಬಂದವಳು ಈಗ ಅದೇ ಕುಂಭಮೇಳಕ್ಕೆ ಬರುವುದಕ್ಕೆ ಆಗದೇ ಇರುವಂತಹ ಸ್ಥಿತಿ ಬಂದಿದೆ. ಹೆಚ್ಚು ಫೇಮಸ್ ಆಗಿದ್ದೇ ಅವಳ ಪಾಲಿಗೆ ಶಾಪವಂತಾಗಿದೆ. ಸರಗಳನ್ನು ಮಾರಲು ಕೂಡ ಬಿಡುತ್ತಿರಲಿಲ್ಲ. ಸೆಲ್ಫಿಗಾಗಿ ಸಂದರ್ಶನ ಮಾಡಲು, ವಿಡಿಯೋ ಮಾಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುತ್ತಿದ್ದರಿಂದ ಅವಳ ವ್ಯಾಪಾರಕ್ಕೆ ತೊಂದರೆಯಾಗುತ್ತಿತ್ತು. ಇದರಿಂದ ಅವಳಿಗೆ ಭಾರೀ ಕಿರಿಕಿರಿ ಆಗುತ್ತಿತ್ತು. ದಿನ ಕಳೆದಂತೆ ಇದು ತೀರ ಅತಿರೇಕಕ್ಕೆ ಹೋಗಿತು. ಎಷ್ಟರ ಮಟ್ಟಿಗೆ ಅಂದ್ರೆ ವಿಡಿಯೋ ಮಾಡಲು ಬಂದ ವ್ಯಕ್ತಿಯ ಕೈಯಲ್ಲಿದ್ದ ಮೊಬೈಲ್ ಅನ್ನು ಕಿತ್ತು ಬಿಸಾಕಿದರು. ಇದರ ಬಗ್ಗೆ monalisa ಅಲ್ಲಿ ನಡೆದ ಕೆಲವು ಘಟನೆಗಳ ಬಗ್ಗೆ ಹೇಳಿದ್ದಾರೆ. ಮೇಳದಲ್ಲಿ ಕೆಲವು ವ್ಯಕ್ತಿಗಳು ಬಲವಂತವಾಗಿ ಫೋಟೋ ತೆಗೆಸಿಕೊಳ್ಳಲು ಬರುತ್ತಿದ್ದರು. ನೆರವಿಗೆ ಬಂದ ನನ್ನ ಸಹೋದರನ ಮೇಲೂ ಹಲ್ಲೆ ನಡೆಸಿದ್ದಾರೆ. ಮಹಾಕುಂಭ ಮೇಳದಲ್ಲಿ ರೂಪಿಸಿಕೊಂಡಿದ್ದ ಟೆಂಟ್ ಒಳಗೆ ಬಂದ ಕೆಲವು ಅಪರಿಚಿತ ವ್ಯಕ್ತಿಗಳು ನಿಮ್ಮೊಂದಿಗೆ ಫೋಟೋ ತೆಗೆಸಿಕೊಳ್ಳಲು ನಿಮ್ಮ ತಂದೆ ಹೇಳಿದ್ದಾರೆ ಎಂದು ಹೇಳಿ ಫೋಟೋ ತೆಗೆದುಕೊಳ್ಳಲು ಮುಂದಾದರು. ಅವಕಾಶ ಕೊಡುವುದಿಲ್ಲ ಎಂದರೂ ಕೇಳುತ್ತಿರಲಿಲ್ಲ. ಕೆಲವರು ಫೋಟೋ ಕ್ಲಿಕ್ಕಿಸಿದರು. ಇದನ್ನ ನೋಡಿ ನನ್ನ ಸಹೋದರ ಬಂದು ಫೋನ್ನಲ್ಲಿದ್ದ ಫೋಟೋ ಡಿಲೀಟ್ ಮಾಡಿದರು. ಇದರಿಂದ ಕೋಪಗೊಂಡ ಕೆಲವರು ಹಲ್ಲೆ ಮಾಡಿದರು ಎಂದು monalisa ಹೇಳಿಕೊಂಡಿದ್ದಾರೆ. ಬಳಿಕ ಆಗಮಿಸಿದ ನನ್ನ ತಂದೆ ನನ್ನನ್ನು ರಕ್ಷಿಸಿದರು. ಬಲವಂತವಾಗಿ ಫೋಟೋ ತೆಗೆದುಕೊಳ್ಳಲು ಯತ್ನಿಸಿದ ಅಪರಿಚಿತ ವ್ಯಕ್ತಿಗಳನ್ನು ವಾಪಸ್ ಕಳಿಸಿದರು. ಇಲ್ಲಿ ನಾವಿರುವುದಕ್ಕೆ ಸಮಸ್ಯೆಯಾಗುತ್ತಿದೆ, ನಮ್ಮ ವ್ಯಾಪಾರಕ್ಕೆ ತೊಂದರೆಯಾಗಿದೆ, ಮುಂದೇನಾಗುವುದೋ ಎಂಬ ಭಯ ಕಾಡುತ್ತಿದೆ ಎಂದು monalisa ಅಳಲು ತೋಡಿಕೊಂಡಿದ್ದಾರೆ. ಇದರಿಂದ monalisa ಕುಂಭಮೇಳಕ್ಕೆ ಹೋಗುವುದು ಬೇಡ ಎಂದು ಆಕೆಯ ತಂದೆ ಹೇಳಿದ್ದಾರೆ.